ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಾಗಿ ಇಂದು ಬಸವೇಶ್ವರರವರ ಜಯಂತಿ ಅದ್ಧೂರಿಯಾಗಿ ನಡೀತು. ಸುಮಾರು 1800ರಿಂದ 2000 ಜನಕ್ಕೆ ಊಟವನ್ನು ಮಾಡಿಸಿದ್ದು ಹಾಗೂ ಬಂದಂತಹ ಎಲ್ಲ ಅತಿಥಿಗಳಿಗೆ, ನ್ಯಾಯಾಧೀಶರಿಗೆ ಊಟ ಮಾಡಿಸಿದ್ದು. ಅಚ್ಚುಕಟ್ಟಾಗಿ ಊಟ ಮತ್ತು ಕಾರ್ಯಕ್ರಮ ನಡೀತು. ಕಾರ್ಯಕ್ರಮದಲ್ಲಿ ಸುತ್ತೂರು ಶ್ರೀಗಳ ಆಶೀರ್ವಚನ, ನಾಡೋಜ ಶಿವರಾಜ್ ಪಾಟೀಲ್ರವರ ಹಿತನುಡಿಗಳು ಹಾಗೂ ಗಣ್ಯರು ನುಡಿದಂತಹ ನುಡಿಗಳು, ನಮ್ಮ ಇಂದಿನ ಪೀಳಿಗೆಯ ವಕೀಲರುಗಳು ಯಾವ್ಯಾವ ಗುಣಗಳನ್ನ ಮೈಗೂಡಿಸ್ಕೋಬೇಕಂತೇಳಿ ಎಲ್ಲ ವಿಚಾರಗಳನ್ನ ಶಿವರಾಜ್ ಪಾಟೀಲ್ ಅವರು ಸವಿವರವಾಗಿ ಹೇಳಿದ್ರು. ಬಡವರು ಬಂದರೆ ಪ್ರೇಯರ್ ಮಾಡ್ತಾರೆ, ಶ್ರೀಮಂತರು ಬಂದರೆ ಪೇ ಮಾಡ್ತಾರೆ. ಇದ್ರ ಬಗ್ಗೆ ವಕೀಲರುಗಳು ಗಮನ ಇರಬೇಕು. ನ್ಯಾಯಾಧೀಶರುಗಳು ಮೊದಲು ಮಾನವರಾಗಿರಬೇಕು, ಹ್ಯುಮ್ಯಾನಿಟಿ ಇರಬೇಕು, ಮನುಷ್ಯನಾಗಿರಬೇಕು, ಮನುಷ್ಯತ್ವ ಮೈಗೂಡಿಸ್ಕೊಂಡಿರಬೇಕು. ಆ ನಂತರ ನ್ಯಾಯನ ಬೆಂಡ್ ಮಾಡ್ಬೋದು, ಆದರೆ ನ್ಯಾಯನ ಬ್ಯಾಕ್ ಮಾಡಬಾರ್ದು, ಬ್ರೇಕ್ ಮಾಡಬಾರ್ದು ಅಂಥೇಳಿ ಹಲವಾರು ವಿಚಾರಗಳನ್ನ ಅವರು ಸಲಹೆ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಲವಾರು ವಕೀಲರುಗಳು ಸಹಾಯ ಮಾಡಿದ್ದಾರೆ, ಓಡಾಡಿದ್ದಾರೆ, ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ವಕೀಲ ಸಂಘದ ಕಮಿಟಿಯ ಪರವಾಗಿ ಈ ಬಸವೇಶ್ವರ ಜಯಂತಿಗೆ ಓಡಾಡುವಂಥ ಎಲ್ಲರಿಗೂ, ಸಹಕರಿಸಿದಂಥವ್ರಿಗೂ, ಸಹಾಯ ಮಾಡಿದಂಥವ್ರಿಗೂ, ಪ್ರತಿಯೊಬ್ಬರಿಗೂ ಹಾಗೂ ನಮ್ಮ ಕಮಿಟಿಯ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತೀನಿ.
Thank you.